ಹಿರಿಯರ ಪೂರ್ವಜನ್ಮದ ಸುಕೃತವೋ, ಯಾವ ಯೋಗ್ಯತೆಯೂ ಇಲ್ಲದೆ ಇದ್ರೂ ಕೂಡ ನಮ್ಮನ್ನ ನಮ್ಮ ಸ್ವರೂಪೋದ್ಧಾರಕ ಗುರುಗಳು ಹಂಸನಾಮಕ ಪರಮಾತ್ಮನ, ಶ್ರೀಮನ್ ಮಧ್ವಾಚಾರ್ಯರ, ಪದ್ಮನಾಭ ತೀರ್ಥರ, ಜಯತೀರ್ಥ ಗುರುಸಾರ್ವಭೌಮರ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಲ್ಲಿ ತಮ್ಮ ಉತ್ತರಾಧಿಕಾರಿಗಳನ್ನಾಗಿ ನಮ್ಮನ್ನ ಸಾವಿರ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನಮ್ಮನ್ನು ಅನುಗ್ರಹಿಸಿ ಈ ಪೀಠದಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕವನ್ನು ಮಾಡಿ ಯಾವತ್ತೂ ಸಂಸ್ಥಾನದ ಜವಾಬ್ದಾರಿಯನ್ನು ವಹಿಸಿ ನಮ್ಮನ್ನು ಅನುಗ್ರಹಿಸಿದ್ದಾರೆ. ಸಂಸ್ಥಾನ ಬಹಳ ವಿಶೇಷವಾದ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಇದನ್ನು ನಡೆಸಬೇಕಾದ್ರೆ ನಮ್ಮಂತಹವರಿಂದ ಸಾಧ್ಯವೇ ಇಲ್ಲ. ಆದರೆ ಇದಕ್ಕೆ ಮುಖ್ಯವಾಗಿ ಗುರುಗಳ ಅನುಗ್ರಹ, ಅವರ ತಪಸ್ಸು, ಅವರ ಕರುಣೆ ಮತ್ತು ನಮ್ಮ ಎಲ್ಲ ಪೂರ್ವ ಗುರುಗಳ ಅನುಗ್ರಹದ ಹಿನ್ನೆಲೆಯಲ್ಲಿ ನಮ್ಮ ಪೂರ್ವಿಕರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಾವು ನಡೆಯುತ್ತಾ ನಮ್ಮ ಯೋಗ್ಯತಾನುಸಾರವಾಗಿ ಅವರ ಸ್ಮರಣೆಯೇ ನಮ್ಮ ಎಲ್ಲ ಯಶಸ್ಸಿಗೆ ಕಾರಣ ಅಂತ ನಾವು ಭಾವಿಸಿ ಹನ್ನೆರಡನೇ ವರ್ಷದ ದ್ವಾದಶ ವರ್ಷದ ಚಾತುರ್ಮಾಸ್ಯ ದೀಕ್ಷೆಯನ್ನ ಇಂದು ಗುರುರಾಜರ ದಿವ್ಯ ಸನ್ನಿಧಾನದಲ್ಲಿ ನಮ್ಮ ಶ್ರೀಮಠದ ಅಸಂಖ್ಯ ಶಿಷ್ಯರು, ಭಕ್ತರ, ಅಭಿಮಾನಿಗಳ ಸಮಕ್ಷಮದಲ್ಲಿ ನಾವಿಲ್ಲಿ ಕೈಗೊಂಡಿದ್ದೇವೆ. ಇಂದಿನಿಂದ ನಿರಂತರವಾದ ಪಾಠ ಪ್ರವಚನಗಳು, ಜೊತೆಯಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಗುರುರಾಜರ ಆರಾಧನೋತ್ಸವಾದಿ ಅನುಷ್ಠಾನ, ಚಾತುರ್ಮಾಸ್ಯದಲ್ಲಿ ಬೇರೆ ಬೇರೆ ವಿದ್ವದ್ಗೋಷ್ಠಿಗಳು ಮತ್ತು ಅನೇಕ ಸಾಧಕರ ಗೋಷ್ಠಿಗಳನ್ನು ಇತ್ಯಾದಿಗಳನ್ನು ಹಮ್ಮಿಕೊಂಡು ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾಗಿ ಲೌಕಿಕವಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು, ಜನಪರವಾದ ಜನೋಪಯೋಗಿಯಾದಂತಹ ಕ್ಷೇತ್ರಕ್ಕೆ ಎಲ್ಲ ರೀತಿಯಲ್ಲೂ ಉಪಯುಕ್ತವಾದಂತಹ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಕೈಗೊಳ್ಳಲು ಸಂಕಲ್ಪಿಸಿದ್ದೇವೆ. ಇದು ಸಂಕಲ್ಪ ಮಾತ್ರ. ಹರಿವಾಯು ಗುರುಗಳು ನಮ್ಮಲ್ಲಿ ನಿಂತು, ಮುಖ್ಯವಾಗಿ ನಮ್ಮ ಗುರುಗಳು ನಮ್ಮಲ್ಲಿ ಅನುಗ್ರಹಿಸಿ ಈ ಎಲ್ಲ ಕಾರ್ಯಗಳನ್ನು ಯಶಸ್ಸುಗೊಳಿಸಿ ನಮ್ಮನ್ನು ಉದ್ಧರಿಸಬೇಕು ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ನಮ್ಮ ಗುರುಗಳ ಮೂಲಕವಾಗಿ, ಪೂರ್ವ ಗುರುಗಳು ಅವರ ಅವರ ಮೂಲಕವಾಗಿ ತತ್ಪೂರ್ವ ಗುರುಗಳು ಮಹಾಗುರುಗಳಾದಂತಹ ರಾಘವೇಂದ್ರ ಸ್ವಾಮಿಗಳವರು, ಅವರ ಪೂರ್ವ ಗುರುಗಳು, ಅವರೆಲ್ಲರ ಅಂತರ್ಯಾಮಿಯಾದಂತಹ ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ನಮ್ಮ ಉಪಾಸ್ಯ ಮೂರ್ತಿಯಾದಂತಹ ಮೂಲ ರಾಮದೇವ ಮೂಲ ರಘುಪತಿ ವೇದವ್ಯಾಸ ದೇವರ ಪಾದ ಪದ್ಮಗಳಲ್ಲಿ ಪ್ರಾರ್ಥಿಸುತ್ತಾ ನಾವು ನಮ್ಮ ಈ ಚಾತುರ್ಮಾಸ್ಯದ ಹನ್ನೆರಡನೇ ವರ್ಷದ ದೀಕ್ಷೆಯನ್ನು ಇವತ್ತಿನಿಂದ ಕೈಗೊಂಡಿದ್ದೇವೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.